ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ kolar ಲೋಕಸಭಾ ಕ್ಷೇತ್ರದ Srinivasapur ತಾಲೂಕಿನಲ್ಲಿ ಐದು ಚೆಕ್ ಪೋಸ್ಟ್ ತೆರೆಯಲಾಗಿದ್ದು, ಯಾವುದೇ ರೀತಿಯ ಉಡುಗೊರೆಗಳ ಸಾಗಾಟ, ಹಣ, ಮದ್ಯ ಸಾಗಾಟ ಮಾಡದಂತೆ ಕಟ್ಟುನಿಟ್ಟಿನಲ್ಲಿ ಚೆಕ್ ಪೋಸ್ಟ್ಗಳಲ್ಲಿ ತಪಾಸಣೆ ಮಾಡಲಾಗುತ್ತಿದ್ದು ಎಂದು ಚುನಾವಣಾಧಿಕಾರಿ ಸುಮಾ ಅವರು ಚೆಕ್ ಪೋಸ್ಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚುನಾವಣಾಧಿಕಾರಿ ಸುಮಾ ಅವರು, ಲೋಕಸಭೆ ಚುನಾವಣೆ ಹಿನ್ನೆಲೆ ಐದು ಚೆಕ್ ಪೋಸ್ಟ್ಗಳಲ್ಲಿ ತೀವ್ರವಾಗಿ ತಪಾಸಣೆ ಮಾಡಲಾಗುತ್ತಿದೆ. ಇಂದು ಅಂತಾರಾಜ್ಯದ ಸಂಪರ್ಕ ಕಲ್ಪಿಸುವ ಪುಲುಗುರಕೋಟೆ ಪಂಚಾಯಿತಿ ವ್ಯಾಪ್ತಿಯ ಚನ್ನಯ್ಯಗಾರಿಪಲ್ಲಿ ಚೆಕ್ ಪೋಸ್ಟ್ಗೆ ಭೇಟಿ ನೀಡಿ ಯಾವುದೇ ಅಕ್ರಮ ಸಾಗಾಟನೆ ನಡೆಯದಂತೆ ಎಚ್ಚರಿಕೆ ನೀಡಿರುವುದಾಗಿ ತಿಳಿಸಿದ್ದಾರೆ.
ಆ, ಇಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಲೋಕಸಭಾ ಕ ಮತ್ತು ಕ್ಷೇತ್ರದಲ್ಲಿ ಐದು ಚೆಕ್ ಪೋಸ್ಟ್ಗಳು ಬರ್ತವೆ. ಅದೇ ರೀತಿ ಈಗ ಈ ಚೆಕ್ ಪೋಸ್ಟನ್ನು ನಾನು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೀನಿ ಚೆನ್ನೈಗಾರಿಪಲ್ಲಿಗೆ. ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ನಾವು. ಎಲ್ಲ ಡಿಪಾರ್ಟ್ಮೆಂಟಿಂದ ಒಬ್ಬ ಸ್ಟಾಫ್ನ ಡೆಪ್ಯೂಟ್ ಮಾಡಿದ್ದೀವಿ. ಪೊಲೀಸಿಂದ, ಎಕ್ಸೈಸಿಂದ ಮತ್ತು ಬೇರೆ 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 ಇಲಾಖೆಗಳಿಂದ ನಾವು ಡ್ರಾ ಮಾಡಿ ಇಲ್ಲಿ ಈ ಮಾರ್ಗವಾಗಿ ಹಾಯ್ದು ಹೋಗುವಂಥ ಅಥವಾ ನಮ್ಮ ರಾಜ್ಯದ ಹೊರಗಡೆ ಭಾಗದಿಂದ ಒಳಗಡೆ ಬರುವಂತಹ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡಲಾಗುತ್ತಿದೆ.